ಎಸ್, ನನಗೆ ಅನ್ಸೋದು ದರ್ಶನ್ ಅವರು ಜೈಲ್ಗೆ ಹೋದಂತಹ ಈ ಒಂದು ಏನು ಪ್ರಕರಣ ಇದೆ, ಇದರಲ್ಲಿ ಡಿ ಬಾಸ್ ಅಭಿಮಾನಿಗಳ ಕೈವಾಡನೂ ಜಾಸ್ತಿ ಇದೆ ಅಂತ ಹೇಳಿ. ಹೇಗೆ ಅಂತಂದ್ರೆ, ನನಗೆ ಅನ್ಯಾಯವಾಗಿ ಪ್ರಾಣ ಕಳ್ಕೊಂಡಂತಹ ರೇಣುಕ ಸ್ವಾಮಿ ಅವರ ಬಗ್ಗೆ ನನಗೆ ಒಂದ್ ಒಂದು ರೀತಿಯಾದ ಗೌರವ ಇದೆ. ಯಾಕಂದ್ರೆ ಅವರು ಡಿ ಬಾಸ್ನ ಅಪ್ಪಟ ಅಭಿಮಾನಿ. ಯಾಕಂತಂದ್ರೆ ದರ್ಶನ್ ಅವರು ಚಿನ್ನವನ್ನ ಬಿಟ್ಟು ತಗಡಿನ ಹಿಂದೆ ಹೋದಾಗ ಆ ಅಭಿಮಾನಿ ನಮ್ಮ ಅಕ್ಕ ಅಣ್ಣ ಚೆನ್ನಾಗಿರ್ಲಿ ಅಂದ್ರೆ ನಮ್ಮ ಅಕ್ಕ ಹಾಗೆ ನಮ್ಮ ಅಣ್ಣ ಅಂದ್ರೆ ಡಿ ಬಾಸ್ ಅಣ್ಣ ಅವರು ಚೆನ್ನಾಗಿರ್ಲಿ, ಅವರ ಲೈಫಲ್ಲಿ ನೀವು ಅವರ ಅವ್ರ ಲೈಫ್ ಮಧ್ಯದಲ್ಲಿ ಬರಬೇಡಿ, ನೀವು ನೀವು ಅವರ ಕೀಪ್ ಅಂತ ಹೇಳಿ ಪವಿತ್ರ ಗೌಡ ಅವ್ರಿಗೆ ಮೆಸೇಜ್ ಅನ್ನ ಮಾಡಿದ್ರು. ಸೊ ಈ ಒಂದು ಕಾರಣದಿಂದ ದರ್ಶನ್ ಅವರು ಅವರನ್ನ ಇವಾಗ ಕೊಲೆ ಮಾಡಿ ಈ ಒಂದು ಪ್ರಕರಣ ಶುರುವಾಗಿದೆ. ಯಾರಿಂದ? ಪವಿತ್ರ ಗೌಡ ಅವರಿಂದ. ಸೊ ಇಲ್ಲಿ ನನಗೆ ಡಿ ಬಾಸ್ ನ ಅಪ್ಪಟ ಅಭಿಮಾನಿ ಅನ್ಸೋದು ರೇಣುಕಾ ಸ್ವಾಮಿ ಅವರು. ಯಾಕಂದ್ರೆ ಅಣ್ಣನ ಲೈಫ್ ಚೆನ್ನಾಗಿರ್ಲಿ, ನಮ್ಮ ಡಿ ಬಾಸ್ ಲೈಫ್ ಚೆನ್ನಾಗಿರ್ಲಿ ಅಂತ ಹೇಳಿ ಅವರು ಪವಿತ್ರ ಗೌಡ ಅವ್ರನ್ನ ಎದುರು ಹಾಕೊಂಡ್ರು. ಆದ್ರೆ ದರ್ಶನ್ ಅವರು ಅವರ ಲೈಫನ್ನೇ ಮುಗಿಸ್ಬಿಟ್ರು. ಆದ್ರೆ ಇಲ್ಲಿ ಡಿ ಬಾಸ್ ಅಭಿಮಾನಿಗಳ ಮತ್ತೊಂದು ಗುಂಪಿದೆ. ಅವರು ಡಿ ಬಾಸ್ ಏನೇ ಮಾಡಿದ್ರು ಜೈ ಡಿ ಬಾಸ್, ಜೈ ಡಿ ಬಾಸ್, ನೀವು ಮಾಡೋದೇ ಕರೆಕ್ಟು, ನೀವು ಹೇಳೋದೇ ಕರೆಕ್ಟು, ಆನೆ ನಡೆದಿದ್ದೇ ದಾರಿ ಅಂತ ಹೇಳಿ ಅವ್ರಿಗೆ ಪ್ರೋತ್ಸಾಹವನ್ನ ಕೊಟ್ಟು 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 ಈ ಒಂದು ಈ ಅಂದ್ರೆ ಈ ರೀತಿಯಾಗಿ ದರ್ಶನ್ ಅವ್ರನ್ನ ನೋಡುವಂತ ಪರಿಸ್ಥಿತಿಗೆ ತಗೊಬಂದು ನಿಲ್ಸಿದ್ದಾರೆ. ಎಸ್, ದರ್ಶನ್ ಲೈಫ್ ನಲ್ಲಿ ಸಡನ್ ಆಗಿ ಎಂಟ್ರಿ ಕೊಟ್ರು ಪವಿತ್ರ ಗೌಡ. ಈ ಒಂದು ಎಲ್ಲ ಏನ್ ಶುರುವಾಗಿದೆ, ಈ ಪವಿತ್ರ ಗೌಡ ದರ್ಶನ್ ಲೈಫ್ಗೆ ಸಡನ್ ಆಗಿ ಎಂಟ್ರಿಯನ್ನ ಕೊಡ್ತಾರೆ. ಹಾಗೆ ಸಂಸಾರಿಯಾಗಿದ್ದ ದರ್ಶನ್ಗೆ ಗಾಳ ಹಾಕಿದ್ರು. ನೋಡಿ, ಮದ್ವೆ ಆಗಿದ್ರು ಆಲ್ರೆಡಿ ದರ್ಶನ್ ಅವರು, ಆದ್ರೂ ಕೂಡ ಪವಿತ್ರ ಗೌಡ ಅವರು ದರ್ಶನ್ಗೆ ಗಾಳವನ್ನ ಹಾಕಿದ್ರು. ಅಷ್ಟರಲ್ಲಾಗಲೇ ಸಂಜಯ್ ಸಿಂಗ್ ಜೊತೆ ಮದುವೆ ಆಗಿದ್ದ ಪವಿತ್ರ ಪವಿತ್ರ ಗೌಡಗೂ ಕೂಡ ಮದುವೆ ಆಗಿತ್ತು. ಆದ್ರೂ ಕೂಡ ಅವರು ಕೂಡ ಮದ್ವೆ ಆಗಿದ್ರು ಕೂಡ ಮದುವೆಯಾಗಿದ್ದಂತಹ ದರ್ಶನ್ ಅವರಿಗೆ ಗಾಳವನ್ನ ಹಾಕ್ತಾರೆ. ಒಂದು ಮಗು ಆದ್ಮೇಲೆ ಸಂಜಯ್ ಸಿಂಗ್ಗೆ ಡಿವೋರ್ಸ್ ಅನ್ನ ಕೊಟ್ಟಿದ್ರು ಪವಿತ್ರ ಗೌಡ ಅವರು. ನೋಡಿ, ಮಗು ಕೂಡ ಆಗಿದೆ, ಮದ್ವೆ ಕೂಡ ಆಗಿದೆ, ಆದ್ರೂ ಕೂಡ ದರ್ಶನ್ ಅವರ ಸಾಂಗತ್ಯ ಬೇಕಿತ್ತು ಈ ಪವಿತ್ರ ಗೌಡಗೆ. ಸ್ಯಾಂಡಲ್ವುಡ್ ನಲ್ಲಿ ಕೊರಿಯೋಗ್ರಫರ್ ಆಗಿದ್ರು ಸಂಜಯ್ ಸಿಂಗ್. ಅಂದ್ರೆ ಪವಿತ್ರ ಗೌಡ ಅವರ ಎಕ್ಸ್ ಹಸ್ಬೆಂಡ್ ಯಾರಿದ್ದಾರೆ ಸಂಜಯ್ ಸಿಂಗ್ ಅವರು ಸ್ಯಾಂಡಲ್ವುಡ್ ನಲ್ಲಿ ಕೊರಿಯೋಗ್ರಫರ್ ಆಗಿದ್ರು. ಸಂಜಯ್ ಸಿಂಗ್ ಮೂಲಕವೇ ದರ್ಶನ್ ಅವರ ಸಂಪರ್ಕವನ್ನ ಗಿಟ್ಟಿಸಿಕೊಂಡಂತಹ ಪವಿತ್ರ ಗೌಡ. ನೋಡಿ, ಗಂಡನಿಂದಲೇ ದರ್ಶನ್ ಅವರ ಲಿಂಕ್ ಅನ್ನ ತೆಗೆದುಕೊಂಡಿದ್ದಾರೆ, ದರ್ಶನ್ ಅವರ ಪರಿಚಯವನ್ನ ಮಾಡ್ಕೊಂಡಿದ್ದಾರೆ ಪವಿತ್ರ ಗೌಡ. ದರ್ಶನ್ ಲಿಂಕ್ ಆದ್ಮೇಲೆ ಸಂಜಯ್ ಸಿಂಗ್ಗೆ ಗುಡ್ ಬೈ ಹೇಳಿದ್ರು. ಇನ್ನೇನಾಯ್ತಲ್ಲ, ಮುಗಿತಲ್ಲ ಕೆಲ್ಸ, ಅವ್ರಿಗೆ ಏನ್ ಸಿಕ್ಬೇಕಾಗಿತ್ತು ಅದು ಸಿಕ್ಕದ ಮೇಲೆ ಗಂಡ ಅಂತಾನೂ ನೋಡ್ದೆ ಸಂಜಯ್ ಸಿಂಗ್ಗೆ ಗುಡ್ ಬೈ ಹೇಳಿದ್ದ ಪವಿತ್ರ ಗೌಡ.
ಹಾಗೆ ಜಗ್ಗುದಾದ ಶೂಟಿಂಗ್ ಟೈಮ್ ನಲ್ಲಿ ದರ್ಶನ್ ಜೊತೆಗೆ ಪವಿತ್ರ ಗೌಡ ಅವ್ರಿಗೆ ಸ್ನೇಹ ಬೆಳೆದಿತ್ತು. ಪವಿತ್ರ ಗೌಡ ದರ್ಶನರ ಸ್ನೇಹ ಜಗ್ಗುದಾದ ಸಿನಿಮಾದಿಂದ ಶುರುವಾಗಿತ್ತು. ಸ್ನೇಹ ಹಾಗೆ ಪ್ರೀತಿಗೆ ತಿರುಗಿ ಮೈಸೂರು ಫಾರ್ಮ್ ಹೌಸ್ಗೆ ಶಿಫ್ಟ್ ಆಗಿದ್ದ ಪವಿತ್ರ ಎರಡ್ ಸಾವಿರದ ಹದಿನೇಳ ಹದಿನೇಳರಲ್ಲಿ ತಾರಕ್ ಶೂಟಿಂಗ್ ವೇಳೆ ಮೊದಲ ಬಾರಿಗೆ ದರ್ಶನ್ ಜೊತೆ ಫೋಟೋವನ್ನ ಹಂಚಿಕೊಂಡಿದ್ದ ಪವಿತ್ರ. ಎಸ್, ಅಂದ್ರೆ ದರ್ಶನ್ ಅವರ ಜೊತೆಗೆ ಮೊದಲನೇ ಬಾರಿ ತಾರಕ್ ಸಿನಿಮಾ ಟೈಮ್ ನಲ್ಲಿ ಅವರು ಫೋಟೋವನ್ನ ಹಂಚ್ಕೊಂಡಿದ್ದಾರೆ. ದರ್ಶನ್ ಜೊತೆ ಪತ್ನಿ ರೀತಿಯಲ್ಲೇ ಪೋಸ್ ಅನ್ನ ಕೊಟ್ಟು ನೋಡಿ, ದರ್ಶನ್ ಅವ್ರ ದರ್ಶನ್ ಅವ್ರಿಗೆ ವೈಫ್ ಇದ್ದಾರೆ ವಿಜಯಲಕ್ಷ್ಮಿ ಅವರು. ಅವರಿದ್ರು ಕೂಡ ಪವಿತ್ರ ಗೌಡ ದರ್ಶನ್ ಅವರ ಜೊತೆ ಒಂದು ಕ್ಲೋಸ್ ಆಗಿ ಅಂದ್ರೆ ವೈಫ್ ರೀತಿಯಾಗಿ ನಿಂತ್ಕೊಂಡು ಪೋಸ್ ಅನ್ನ ಕೊಟ್ಟು ಫೋಟೋವನ್ನ ರಿಲೀಸ್ ಮಾಡಿದ್ರು. ಚಿತ್ರರಂಗದಲ್ಲಿ ಭಾರಿ ಬಿರುಗಾಳಿ ಎಬ್ಬಿಸಿತ್ತು ದರ್ಶನ್ ಪವಿತ್ರ ಗೌಡರ ಫೋಟೋ. ಕಳೆದ ವರ್ಷ ಮತ್ತಷ್ಟು ಫೋಟೋಸ್ ಗಳನ್ನ ರಿಲೀಸ್ ಕೂಡ ಮಾಡಿದ್ರು. ಸೊ ಇದರಿಂದ ಆದಂತಹ ಗಲಾಟೆಗಳು, ಗಲಭೆಗಳು, ಸೊ ಅದನ್ನೆಲ್ಲ ನೀವೆಲ್ಲರೂ ಕೂಡ ನೋಡಿದ್ದೀರಾ. ನಮ್ಮ ಸಂಬಂಧಕ್ಕೆ ಹತ್ತು ವರ್ಷಗಳು ಆಗಿವೆ ಅಂತ ಹೇಳಿ ಫುಲ್ ಏನೋ ಪ್ರೌಡ್ ಆಗಿ ಹೇಳ್ಕೊಳ್ಳೋ ತರ. ಸೊ ಪವಿತ್ರ ಗೌಡ ಹತ್ತು ವರ್ಷದ ಹತ್ತು ವರ್ಷದ ರಿಲೇಶನ್ಶಿಪ್ ಕಂಪ್ಲೀಟ್ ಆಗಿದೆ ಅಂತ ಹೇಳಿ ಅವರ ಇನ್ಸ್ಟಾಗ್ರಾಮ್ ನಲ್ಲಿ ದರ್ಶನ್ ಅವರ ಜೊತೆಗಿದ್ದ ಸಾಕಷ್ಟು ಪ್ರೈವೇಟ್ ಫೋಟೋಗಳನ್ನ ಅವರ ಫೋ ಅವರ ಜೊತೆಗಿದ್ದಂತ ಫೋಟೋಗಳನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಹಂಚ್ಕೊಂಡಿದ್ರು. ಇಷ್ಟೆಲ್ಲ ಆದ್ರೂ ಪವಿತ್ರ ಜೊತೆಗಿನ ಸಂಬಂಧದ ಬಗ್ಗೆ ದರ್ಶನ್ ಅವರು ಇದುವರೆಗೂ ಮಾತಾಡಿಲ್ಲ. ಇದುವರೆಗೂ ದರ್ಶನ್ ಪವಿತ್ರ ಗೌಡ ಅವರ ಜೊತೆಗಿರುವಂತ ಸಂಬಂಧದ ಬಗ್ಗೆ ಮಾತಾಡಿಲ್ಲ. ಯಾಕಂದ್ರೆ ನಮ್ ಕಡೆ ಒಂದು ಮಾತಿದೆ, ಮೌನಂ ಸಮ್ಮತಿ ಲಕ್ಷಣಂ ಅಂತ. ಸುಮ್ನೆ ಇದ್ರೆ ಎಲ್ಲದಕ್ಕೂ ಓಕೆ ಓಕೆ ಅನ್ನೋ ತರ. ಸೊ ಆ ಸಮ್ಮತಿಯನ್ನ ದರ್ಶನ್ ಅವರು ಕೊಟ್ಟಿದ್ರು. ಮೌನಂ ಸಮ್ಮತಿ ಲಕ್ಷಣಂ ಅನ್ನೋ ತರ ವರ್ತಿಸಿದ್ರು ದರ್ಶನ್ ದರ್ಶನ್ ಅವರು. ದರ್ಶನ್ ಪವಿತ್ರ ಅವರ ಪವಿತ್ರ ಗೌಡ ಜೋಡಿ ಮಾಡಿದ ಅವಾಂತರಗಳು ನಿಮ್ಮೆಲ್ರಿಗೂ ಗೊತ್ತು. ಅವರಿಬ್ರು ಜೋಡಿ ಆದ್ಮೇಲೆ ಯಾವ ರೀತಿಯಾದ ಅವಾಂತರಗಳಾಯ್ತು, ಏನೇನೆಲ್ಲ ಬೆಳವಣಿಗೆಗಳಾಯ್ತು ಅಂತ.